ಭವಬಂಧನವನ್ನು ಬಿಡಿಸಿ ಪರಮ ಸುಖವ ತೋರಿದಿ ಗುರುವೇ, ಭವಿಯೆಂಬುದನ್ನು ತೊಡೆದು ಭಕ್ತಳೆಂದೆನಿಸಿದಿ ಗುರುವೇ, ಅಂಗದಲ್ಲಿ ಆಚಾರವ ತೋರಿ ಅಂಗವೇ ಲಿಂಗವೆಂದರು ಹಿದ ಗುರುವೇ, ಚನ್ನಮಲ್ಲಿಕಾರ್ಜುನನೆನ್ನ ಕೈವಶಕ್ಕೆ ತಂದ ಕೊಟ್ಟ ಗುರುವೇ, ನಿನ್ನ ಶ್ರೀಚರಣಕ್ಕೆ ನಮೋ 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 ಎನ್ನುತ್ತೀರ್ಪೆನು. ಸಕಲರಿಗೂ ಅನ್ನ ಪಾನಾದಿಗಳನ್ನು ಕೊಟ್ಟು ಸಕಲರನ್ನ ಸಲುಹಿದ ಅಷ್ಟೇ ಅಲ್ಲ, ಅನೇಕ ಋಷಿಮುನಿಗಳಿಗೆ, ಸ್ವಾಮಿ ವಿವೇಕಾನಂದರಂತಹ ವೀರ ಸನ್ಯಾಸಿಗಳಿಗೆ ಜನ್ಮವನ್ನಿತ್ತ ಜನನಿ ಜನ್ಮಭೂಮಿ ಭಾರತಾಂಬೆಯ ಪದತಲಕ್ಕೆ ಹಣೆಮನೆದು 12ನೆಯ ಶತಮಾನದ ಪೂರ್ವದ ಅವಧಿಯಲ್ಲಿ ಇರುವಂತಹ ಸಾಮಾಜಿಕ ಮೌಢ್ಯತೆಯನ್ನು ಹೊಡೆದೋಡಿಸಿ ಮನುಕುಲಕ್ಕೆ ವಿನೂತನವಾದಂತಹ ಶರಣ ತತ್ವವನ್ನು ದಯಪಾಲಿಸಿದ ಬಸವಾದಿ ಶಿವಶರಣರನ್ನು ಸ್ಮರಣೆ ಮಾಡಿ, ಸಕ್ಕರೆಯ ಸವಿಯ ನಾಲ್ಕಕ್ಷರಕ್ಕಾಗಿ ಶಿಕ್ಷಣವೆಂಬ ವೃಕ್ಷವನ್ನೆಟ್ಟು ಜ್ಞಾನ ಚಕ್ಷುವನ್ನು ಜಾಗೃತಗೊಳಿಸಲು ಕರುಣಾಮೃತದ ಅಕ್ಷಯ ಪಾತ್ರೆಯನ್ನು ಕೈಗಿತ್ತು ಬಯಸಿ ಬಂದ ನರನಿಗೆ ಶಿವದೀಕ್ಷೆಯನ್ನು ನೀಡುವುದರ ಜೊತೆಗೆ ಜ್ಞಾನ ಭಿಕ್ಷೆಯನ್ನು ದಯಪಾಲಿಸಿದ ಶಿಕ್ಷಣ ಪ್ರೇಮಿ, ಅಕ್ಷರ ಲೋಕದ ಸಂತ, ಮಾತೃ ಹೃದಯದ ಮಹಾಂತ ಬಂಥನಾಳದ ಸಂಗನ ಬಸವರನ್ನ ಸ್ಮರಣೆ ಮಾಡಿ, ಈಶನೂ ನೀನು, ನಿನ್ನ ದಾಸನೂ ನಾನು, ಶಿಶು ಎಂದು ಸಲಹಯ್ಯನ್ನನು ಶ್ರೀಶ ಸಿದ್ಧಲಿಂಗ ನಿನ್ನಡಿ ಪಿಡಿದು ಶರಣೆನುತ ಶರಗೊಡ್ಡಿ ಬೇಡುವೆನು ನಾ. ಆತ್ಮೀಯ ಬಂಧುಗಳೇ, ಒಂದು ಕಡೆ ಅಪ್ಪವರ ಆಜ್ಞೆ ಮೀರಬಾರದು, ನಡೆಸ್ಕೊಡ್ಬೇಕು. ಇನ್ನೊಂದೆಡೆ ಏನನ್ನ ಅರಿಯಲಾರದಂತಹ ಅಜ್ಞಾನಿ ನಾನು. ಮಾತನಾಡು ಶ್ರೀಶೈಲ ಅಂದ್ರೆ ಏನು ಮಾತಾಡ್ಬೇಕ್ರಿ? ಅಪ್ಪವ್ರಿಗೆ ಅಂದೆ, ಅಪ್ಪ ನಾನು ಮಾತಾಡ್ ಮಾತಾಡಂತೀರಿ, ನಾನು ಏನು ಮಾತಾಡಲಿ ಅಂತಂದಾಗ, ಶ್ರೀಶೈಲ ಅಪ್ಪವ್ರ ಮೇಲೆ ನಿಂದು ಭಕ್ತಿ ಐತೇನಿಲ್ಲೋ, ಸಿದ್ದೇಶ್ವರ ಅಪ್ಪವ್ರ ಮೇಲೆ ನಿಂದು ಭಕ್ತಿ ಐತೇನಿಲ್ಲೋ ಅಂತ ಕೇಳಿದರು. ಭಕ್ತಿ ಇದೆ ರೀ ಬುದ್ಧಿ ಅಂತ ನಾನಂದೆ. ಭಕ್ತಿ ಇದೆ ಅಂತಂದಾಗ ಮಾತಾಡು, ಅವರೆಲ್ಲ ಒಳಗೆ ಹೊಕ್ಕು ಮಾತಾಡಿಸ್ತಾರಂತ ಹೇಳಿ ಅಂದರು. ಅಪ್ಪ ಇವಾಗ ನಾನು ಮಾತಾಡ್ತೀನಿ, ಏನ ಮಾತಾಡಿದ್ರು ಎಲ್ಲ ನಿನ್ನುವೆ. <laughs> ಕೋಲ ತುದಿಯ ಕೋಡಗನಂತೆ, ನೇಣ ತುದಿಯ ಬೊಂಬೆಯಂತೆ, ನೀವಾಡಿಸಿದಂತೆ ನಾನಾಡುವೆನಯ್ಯ.
ಕೋಲ ತುದಿಯ ಕೋಡಗ ಅಂತಂದ್ರೆ ಒಬ್ಬ ಹೊಟ್ಟೆಯ ಪಾಡಿಗಾಗಿ ಮಂಗನನ್ನು ತಂದಿರ್ತಾನೆ, ಕೋಲವನ್ನು ನೋಡಿ ಆ ಮಂಗ ಆಡ್ತಿರ್ತದೆ. ಈ ದಿಸೆಯಲ್ಲಿ ನಾನು ಮಂಗ, ಅಪ್ಪ ಆಡಿಸುವವ. ಪ್ರಭು ಶ್ರೀರಾಮಚಂದ್ರನ ಬೆನ್ನ ಕಪಿ ಬೆನ್ನ ಹತ್ತು ಮಾರುತಿ ಅಂತಾದ. ಪರಮಹಂಸರ ಬೆನ್ನ ನರೇಂದ್ರ ಬೆನ್ನ ಹತ್ತಿದ ಸ್ವಾಮಿ ವಿವೇಕಾನಂದರಾದರು. ಅಪ್ಪ ಮಲ್ಲಿಕಾರ್ಜುನ ಶಿವಯೋಗಿಗಳ ಬೆನ್ನ ಹತ್ತಿದರು. ಯಾರು? ಸಿದ್ಧಾಂತ ಅನ್ನುವ ಒಬ್ಬ ಬಾಲಕ ಸಿದ್ದೇಶ್ವರ ಶ್ರೀಗಳಂತೇಳಿ ಆಗಿ ಹೋದರು ಬಂಧುಗಳೇ. ಈ ದಿಸೆಯಲ್ಲಿ ಬಹುಶಃ ಕಪಿ ಬೆನ್ನ ಏನು ಹೆಂಗೆ ಹತ್ತಿಲ್ಲ ಅಪ್ಪ, ನಾನು ನಿನ್ನ ಬೆನ್ನ ಹತ್ತಿದ್ದೀನಿ, ಈ ಕಪಿಯನ್ನ ಮಾರುತಿ ಮಾಡೋದು ನಿಂದಿರಬಹುದು. <laughs> ಈ ದಿಸೆಯಲ್ಲಿ ಬಂಧುಗಳೇ, ನಾನು ಮಾತಾಡೋಕೆ ನಾನು ಸಾಹಿತಿನೂ ಏನಲ್ಲ, ಬರೆಯಲಿಕ್ಕೆ ಸಾಹಿತಿಯಲ್ಲ, ಮಾತನಾಡಲಿಕ್ಕೆ ವಾಕ್ ಚತುರನೂ ಏನಲ್ಲ. ಏನೋ ಅಪ್ಪವ್ರ ಬಗ್ಗೆ ಹಿಂಗೆ ಹೇಳಿದ ಕೂಡಲೇ ಎರಡು ಅಕ್ಷರಗಳನ್ನು ನನ್ನ ಲೇಖನಿಯಿಂದ ಬರೆದಿದ್ದೀನಿ. ತಪ್ಪಾದರೆ ನನ್ನ ಅಜ್ಞಾನ, ಒಂದು ವೇಳೆ ಸರಿಯಾಗಿ ಇತ್ತು ಅಂತಂದರೆ ಅಪ್ಪವರು ನೀಡಿದ ಜ್ಞಾನದ ಭಿಕ್ಷೆ ಅಂತ ತಿಳ್ಕೊತೀನಿ ಬಂಧುಗಳೇ. ಕರುನಾಡಿನ ನಿರಾಭಾರಿ ದೊರೆಯೇ, ಆಧ್ಯಾತ್ಮ ಲೋಕದ ಸಿರಿಯೇ, ಪರಮಾರ್ಥ ತತ್ವಜ್ಞಾನದ ನಿಧಿಯೇ, ಶರಣು ಶರಣೆಂಬೆ ಸಕಲೋದ್ಧಾರಕ, ಸನ್ಯಾಸ ಸಂಕುಲ ತಿಲಕ ಸಿದ್ದೇಶ್ವರ ಗುರುವೇ, ತಮಗಿದು ಈ ಮಂದಮತಿಯ ಅಕ್ಷರ ನಮನ. ಬಂಧುಗಳೇ, ಸಂಸಾರಿಯೋರ್ವ ಭೋಗದಲ್ಲಿ ರಮಿಸಿದರೆ ತ್ಯಾಗಿಗಳು, ಯೋಗಿಗಳು, ಸನ್ಯಾಸಿಗಳು ಜ್ಞಾನಾನಂದದಲ್ಲಿ ರಮಿಸುತ್ತಾರೆ. ಭೋಗದ ಕೊನೆಯಲ್ಲಿ ಕ್ಷಣಿಕ ಸುಖ, ಯೋಗದ ಕೊನೆಯಲ್ಲಿ ಪರಮಾನಂದ. ಮತ್ತು ಭೋಗಿಯೋರ್ವ ಮಾಡಿದ ಕರ್ಮ ಬರೀ ಕೆಲಸವೆನಿಸುತ್ತದೆ. ಅದೇ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದರೆ ಕಾಯಕವೆನಿಸುತ್ತದೆ. ಶರೀರ ಮತ್ತು ಶ್ರದ್ಧೆಯಿಂದ ಮಾಡಿದ ಕಾಯಕ ಇವೆರಡರ ಸಮ್ಮಿಲನವೇ ಕರ್ಮಯೋಗ. ಪರಾತ್ಪರ ಸತ್ಯವಸ್ತುವಿನ ಧ್ಯಾನದಲ್ಲಿ ಮಗ್ನವಾದರೆ ಅದುವೇ ಧ್ಯಾನ ಯೋಗ. ರಾಜನೋರ್ವ ಸ್ಥಿತಪ್ರಜ್ಞೆ ರೀತಿಯಲ್ಲಿ ರಾಜ್ಯವನ್ನು ನಡೆಸಿದರೆ ಅವನು ರಾಜಋಷಿ ಎನಿಸುತ್ತಾನೆ. ಜ್ಞಾನಾಕಾಂಕ್ಷಿಗಳಿಗೆ ಜ್ಞಾನವನ್ನು ಹಂಚುತ್ತಾ ವೇದಾಂತದ ತತ್ವಗಳನ್ನರುಹುತ್ತಾ ನಡೆದಂತೆ ಮಹಾನುಭಾವರು ವೇದಾಂತಿಯಾಗುತ್ತಾರೆ. ಅಂತಹ ಮಹಾನ್ ಪರಮಜ್ಞಾನಿಗಳು ಮತ್ತು ಗುರುಶಂಭುಲಿಂಗ ಸ್ವರೂಪಿಗಳು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳವರು. ಬಂಧುಗಳೇ, ಶ್ರೀರಾಮಕೃಷ್ಣ ಪರಮಹಂಸರು ವೀರ ಸನ್ಯಾಸಿ, ಶಿಷ್ಯೋತ್ತಮ, ಸನಾತನ ಹಿಂದೂ ಧರ್ಮದ ಪುನರುದ್ಧಾರಕರ್ತರಾದ ಸ್ವಾಮಿ ವಿವೇಕಾನಂದರನ್ನು ಭವ್ಯ ಭರತಖಂಡಕ್ಕೆ ಕೊಡುಗೆಯನ್ನಿತ್ತರು. ಅವರಂತೆ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳವರು ಅವರ ಕರುಣೆಯ ಕುಡಿ, ಅಂತಃಕರಣದ ಸಿರಿ, ಮೃದು ಮಧುರ ಮಾತಿನ ಮಂದಾರ, ಶಾಂತ ಸ್ವಭಾವದ ಸೌಜನ್ಯ ಮೂರ್ತಿ, ಜ್ಞಾನ ಯೋಗಾಶ್ರಮದ ಜ್ಞಾನನಿಧಿ, ಆಧ್ಯಾತ್ಮದ ಮೇರು, ಕರುನಾಡ ಕಂಡಿರುವ ಅಪರೂಪದ ದಾರ್ಶನಿಕ ಶ್ರೇಷ್ಠ ಸಂತ, ಯುಗಾವತಾರಿ, ಮಿತ ಆಹಾರಿ, ವಾಯು ವಿಹಾರಿ, ಸಾರಾಸಾರ ತತ್ವ ವಿಚಾರಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರನ್ನ ನಮಗೆ ದಯಪಾಲಿಸಿದವರು. ಬಂಧುಗಳೇ, ಅರಮನೆಯಿಂದ ಗುರುಮನೆಯತ್ತ ಸಾಗಿ ಬಂದ ಶಿಷ್ಯೋತ್ತಮ ಶಿಷ್ಯ ರತ್ನನ ಎದೆಗೆ ಜ್ಞಾನ ಮುದ್ರೆಯನ್ನೊತ್ತಿ, ಪರಿಪಕ್ವವಾದ ಮನೋಭೂಮಿಕೆಯನ್ನು ಒತ್ತಿ, ಸೈದ್ಧಾಂತಿಕವಾದ ನುಡಿಗಟ್ಟಿನ ಮೇಲೆ ವೇದಾಂತದ ತತ್ವಗಳನ್ನೇ ಬಿತ್ತಿ, ಚಿದ್ಗನ ಚಿತ್ಶಾಂತಿಯ ಪರಮೋಚ್ಚ ಪರಮಾರ್ಥ ಪಥದಲ್ಲಿ ಬುದ್ಧ ಬಸವಾದಿ ಶರಣರ ತತ್ವಗಳನ್ನು ಹೊತ್ತು ತಂದಂತಹ ಶ್ರೀ ಸಿದ್ದೇಶ್ವರ ಶ್ರೀಗಳನ್ನು ಆಧ್ಯಾತ್ಮಿಕವಾಗಿ ಮುನ್ನಡೆಸಿದವರೇ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳವರು. ಶರಣಗುಣಿಮಣಿಗಳೇ, ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಅನುಭವದೊಳು ಅಲ್ಲಮರಂತೆ, ಭಕ್ತಿಯೊಳು ಬಸವಣ್ಣನಂತೆ, ತ್ಯಾಗದೊಳು ಅಕ್ಕ ಮಹಾದೇವಿಯಂತೆ, ನೀತಿಯನ್ನರಹುದರಲ್ಲಿ ಆಚಾರ್ಯ ಚಾಣಕ್ಯರಂತೆ ಬಾಳಿ ಅರಿವಿನ ಹಣತೆಯನ್ನು ಬೆಳಗಿ ಭವ್ಯ ಭಾರತ ದೇಶದ ಘನತೆಯನ್ನು ಹೆಚ್ಚಿಸಿದ ಪರಮಶ್ರೇಷ್ಠರು ಶ್ರೀ ಸಿದ್ದೇಶ್ವರ ಶ್ರೀಗಳವರು. ಆಧ್ಯಾತ್ಮದ ಕಂಪನ್ನ ನಾಡಿನೆಲ್ಲೆಡೆ ಸೂಸಿದ ಮಹಾನುಭಾವರು. ತಪೋಭೂಮಿ ಭಾರತ ದೇಶದ ಋಷಿ ಪರಂಪರೆಯನ್ನ ಸ್ವಾಮಿ ವಿವೇಕಾನಂದರಂತೆ ಸ್ವದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲಿಯೂ ಆತ್ಮಜ್ಞಾನದ ಚಿಜ್ಯೋತಿಯನ್ನು ಬೆಳಗಿಸಿದ ಯತಿ ಸಂತಾನದ ಮಹಾತ್ಮರಿವರು. ದೃಷ್ಟಿ ಪವಿತ್ರವಾಗಿರಲಿ, ಭಾವ ಶುದ್ಧವಾಗಿರಲಿ, ಬದುಕು ಭಕ್ತಿಯಿಂದೊಡಗೂಡಿರಲಿ ಎಂಬ ಅಮರ ಸಂದೇಶಕ್ಕೆ ಧ್ವನಿಯಾಗಿ ನಿಂತವರು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ದೇವರು ಸತ್ಯಾಧೀನ, ಸತ್ಯವು ಉತ್ತಮರ ಸ್ವಾಧೀನ, ಉತ್ತಮವಾದ ಮನುಜರೇ ದೇವರು ಎಂಬ ನಾಣ್ಣುಡಿಯಂತೆ ಮನುಕುಲೋದ್ಧಾರದಲ್ಲಿಯೇ ಮಹಾದೇವನನ್ನು ಕಂಡಂತಹ ಮಹಾತ್ಮರಿವರು. ಬದುಕಿನ ಪ್ರತಿ ಕ್ಷಣ ಕ್ಷಣವನ್ನು ಸಾರ್ಥಕತೆಯತ್ತ ಸವಿಸಿದ ಯತಿಶ್ರೇಷ್ಠರು ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಬಂಧುಗಳೇ, ಗುರುವಾಕ್ಯ ಪರಿಪಾಲನೆಗೆ ಏಕಲವ್ಯನೆಂಬ ಹೆಸರಾದರೆ ಸತ್ಯಕ್ಕೆ ಹರಿಶ್ಚಂದ್ರನೆಂಬ ಹೆಸರು, ದಾನಕ್ಕೆ ಕರ್ಣನೆಂಬ ಹೆಸರಾದರೆ ಜ್ಞಾನಕ್ಕೆ ಇನ್ನೊಂದು ಅಭಿದಾನವೇ ಜ್ಞಾನ ಯೋಗಾಶ್ರಮದ ಜ್ಞಾನನಿಧಿ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಬಂಧುಗಳೇ, ಪರಮ ಪೂಜ್ಯರ ಪ್ರವಚನದ ಮಧುರವಾಣಿ ಭೂಲೋಕದ ಸುದೆಯಂತೆ, ಪ್ರವಚನದ ಸಾರವೇ ಕರ್ಣಪ್ರಸಾದ, ಪೂಜ್ಯರ ದರ್ಶನ ದೃಷ್ಟಿಪ್ರಸಾದ, ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು ರಚಿಸಿದ ಅನುಭವ ಗ್ರಂಥಗಳ ಸಾರ ಅದುವೇ ಜ್ಞಾನ ಪ್ರಸಾದ. ಇದೀಗ ಅವರ ನೆನವು ಮಾತ್ರ ಅದು ಭಾವಪ್ರಸಾದ. ಈ ರೀತಿಯಾಗಿ ಹಲವು ಪ್ರಸಾದಮಯ ಬದುಕನ್ನು ಸವೆಸಿದವರು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಅಷ್ಟೇ ಅಲ್ಲ, ಶ್ರೀಮದ್ ಭಗವದ್ಗೀತೆ, ಉಪನಿಷತ್ತು, ಸಿದ್ಧಾಂತ ಶಿಖಾಮಣಿ, ಭಕ್ತಿ ಸೂತ್ರ, ವಚನ ಸಾಹಿತ್ಯ, ಪತಂಜಲ ಯೋಗ ಸೂತ್ರ ಮತ್ತು ಅಲ್ಲಮ ಪ್ರಭುದೇವರ ವಚನ ನಿರ್ವಚನ ಎಂಬ ಅನೇಕ ಸದ್ಗ್ರಂಥಗಳಿಗೆ ಭಾಷ್ಯೆಯನ್ನು ಬರೆದು ನೂರಾರು ಗ್ರಂಥಗಳನ್ನು ರಚಿಸಿ ಸಾವಿರಾರು ಗ್ರಂಥಗಳ ರಚನೆಗೆ ಪ್ರೇರಣೆಯಾದವರು. ಈ ರೀತಿಯಾಗಿ ಸದ್ಗ್ರಂಥಗಳ ಮೂಲಕ ನೆತ್ತಿಗೆ ಜ್ಞಾನದ ಬುತ್ತಿಯ ಭಿಕ್ಷೆಯನ್ನು ದಯಪಾಲಿಸಿದ ದಾರ್ಶನಿಕರು ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳವರು. ಬಂಧುಗಳೇ, ಸತ್ಯರ ನುಡಿ ತೀರ್ಥ, ನಿತ್ಯರ ನಡೆ ತೀರ್ಥ, ಹರಿವ ನೀರಿ ಎತ್ತನದ ತೀರ್ಥವಯ್ಯ ಎನ್ನುವ ತ್ರಿಪದಿ ಕವಿ ಸರ್ವಜ್ಞ ಮೂರ್ತಿಯ ವಚನವಾಣಿಯಂತೆ ಬಾಳಿ ಬೆಳಗಿ ಇಡೀ ಬದುಕನ್ನೇ ತೀರ್ಥವಾಗಿಸಿಕೊಂಡವರು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಹೇ ಕಾರುಣ್ಯ ವಾರಿಧಿ ಗುರುದೇವ, ನಿಮ್ಮಯ ನುಡಿ ತೀರ್ಥ, ನಿಮ್ಮಯ ನಡೆ ತೀರ್ಥ, ನಿಮ್ಮಯ ಬದುಕಿನ ಪಯಣವೇ ತೀರ್ಥವಾದರೆ ಈ ಲೋಕದ ಸಂತ ಮಹಾಂತರಿಗೆ ಶ್ರೀ ಸಿದ್ದೇಶ್ವರ ಶ್ರೀ ಎಂಬ ನಾಮವೇ ತೀರ್ಥ. ಬಂಧುಗಳೇ, 12ನೆಯ ಶತಮಾನದ ಬಸವಾದಿ ಶರಣರಿಗೆ ಕಲ್ಯಾಣವೇ ಕೈಲಾಸವಾದರೆ 21ನೆಯ ಶತಮಾನದಲ್ಲಿ ವಿಜಯಪುರ ನಗರವೇ ಕಲ್ಯಾಣ. ಗುರುದೇವ ವೇದಾಂತ ಕೇಸರಿ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳವರೇ ಅಲ್ಲಮ ಪ್ರಭುಗಳು, ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರೇ ಬಸವಣ್ಣನವರು, ಜ್ಞಾನಯೋಗಾಶ್ರಮದ ಸನ್ಯಾಸಿ ಸಂಕುಲವೇ ಬಸವಾದಿ ಶರಣರು. ಶ್ರೀ ಸಿದ್ದೇಶ್ವರ ಶ್ರೀಗಳವರ ಪ್ರವಚನ ನಡೆದ ತಾಣವೇ ನಾವುಗಳ ಕಂಡ ಕೈಲಾಸ. ಬಂಧುಗಳೇ, ಕೆರೆಹಳ್ಳ ಬಾವಿಗಳು ಮೈದಗೆದರೆ ಗುಳ್ಳೆ ಗೊರಚೆ ಚಿಪ್ಪುಗಳು ಕಾಣಬಹುದು. ವಾರಿದಿಯು ಮೈದಗೆದರೆ ಮುತ್ತು ರತ್ನಗಳ ಕಾಣಬಹುದು. ನಮ್ಮ ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣುವುದು ಎನ್ನುವ ಭಕ್ತಿ ಭಾಂಡಾರಿ ಬಸವಣ್ಣನವರ ವಚನಕ್ಕೆ ಸಾಕ್ಷಿಯಾಗಿ ನಿಂತವರು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಆತ್ಮೀಯರೇ, ಯಾವುದಕ್ಕೆ ಜನನ ಅಂತ ಇದೆಯೋ ಆ ಜನನಕ್ಕೆ ಕೊನೆಯೂ ಇದೆ, ಅದುವೇ ಮರಣ. ಜನನ ಮತ್ತು ಮರಣ ಇವೆರಡರ ನಡುವಿನ ಅವಧಿಯೇ ಬದುಕು. ಈ ಬದುಕನ್ನೇ ಉತ್ಸವವನ್ನಾಗಿ ಮಾಡಿಕೊಂಡವರು ಶರಣರು, ಸಂತರು, ಮಹಂತರು, ವೈರಾಗ್ಯ ನಿಧಿಗಳು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಂಥವರು. ತಪೋಭೂಮಿ ಭಾರತ ದೇಶದಲ್ಲೆಲ್ಲ ಸಂಚರಿಸಿ ಪ್ರವಚನದ ಮೂಲಕ ಚೈತನ್ಯ ಸುಧೆಯನ್ನು ದಯಪಾಲಿಸಿ ತಮ್ಮ ಪಾವನಮಯವಾದ ಪಾದ ಸ್ಪರ್ಶದೊಂದಿಗೆ ಈ ನಾಡಿನ ಧರೆಯನ್ನ ಪಾವನಗೊಳಿಸಿ ನಿಸರ್ಗ ಪ್ರೇಮಿ ಶ್ರೀ ಸಿದ್ದೇಶ್ವರ ಶ್ರೀ ನಿಸರ್ಗ ಮಾತೆಯ ಮಡಿಲಿನಲ್ಲಿ ಪವಡಿಸುವುದರೊಂದಿಗೆ ಪರಮ ಪವಿತ್ರವಾದ ಸಲ್ಲೇಖನ ವೃತದೊಂದಿಗೆ ಗುರುದೇವ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳ ಕರುಣೆಯ ಸಿರಿ ಭಾರತಾಂಬೆಯ ಒಡಲಕುಡಿ ದಿನಾಂಕ 2/1/2023ರಂದು ಜ್ಞಾನ ಯೋಗಾಶ್ರಮದ ಜ್ಞಾನ ಭಾಸ್ಕರ ಅಸ್ತಂಗತನಾದ. ಸಂಜೆ ಕೆಂಪು ಮೂಡಿತು, ಇರಳು ತೆರಳು ಹಾಸಿತು, ಇಲ್ಲಿ ಕಾರ್ಯ ಮುಗಿಯಿತು ಅಂದು ಆಕಾರದಿಂದ ನಿರಾಕಾರದೆಡೆಗೆ, ಶಬ್ದದಿಂದ ನಿಶಬ್ದದೆಡೆಗೆ, ಸಗುಣದಿಂದ ನಿರ್ಗುಣದೆಡೆಗೆ, ವ್ಯಕ್ತದಿಂದ ಅವ್ಯಕ್ತದೆಡೆಗೆ ಸಾಗಿದ ಆಧ್ಯಾತ್ಮ ಲೋಕದ ಶ್ರೀಮಂತ, ನೋವಿನಲ್ಲೂ ನಗುವನ್ನ ಹಂಚಿದ ಸಂತ, ಮಾತೃ ಹೃದಯದ ಮಹಾಂತ, ತೆಯ್ದ ಚಂದನದಂತೆ, ಜ್ಯೋತಿ ಬೆಳಗಿದ ಕರ್ಪೂರದಂತೆ, ಪ್ರಭೆಯನ್ನ ನೀಡಿದ ಮೇಣದಂತೆ, ಮಂಜು ಕರಗಿದ ಮೋಡದಂತೆ, ಚಿನ್ಮಯ ಜ್ಞಾನಿ ಅಲ್ಲಮ ಪ್ರಭುಗಳ ವಚನವಾಣಿಯಂತೆ ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಆ ಬಯಲ ಬಯಲಿನೋಳ್ ಬಯಲಾಗುವುದರೊಂದಿಗೆ ಗುರುದೇವ ಸಿದ್ದೇಶ್ವರ ಶ್ರೀ ಪ್ರಣವಾರೂಢನಾದ. ಹೇ ಕಾರುಣ್ಯ ವಾರಿಧಿ ಗುರುದೇವ, ನಿಮ್ಮನ್ನ ಕಾಣದ ವ್ಯಕ್ತ ರೂಪ ಕಾಮಧೇನುವಿನನ್ನ ತಪ್ಪಿಸಿಕೊಂಡ ಕರುವಿನಂತೆ ಅಂಬ ಎನ್ನುತ್ತಿದೆ ಈ ಮನ. ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ, ಮುಸ್ಸಂಜೆಯ ಪಡುವಣ ತಂಗಾಳಿಯ ತಂಪಿನಂತೆ ಮುದವ ನೀಡುವ ಜ್ಞಾನ ಯೋಗಾಶ್ರಮದ ನಗು ಮೊಗದ ಮಂದಾರ ಬಾ ಬಾ ಬಾ. ನಮಸ್ಕಾರ.
ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವ.